ಫ್ರೆಂಡ್ಸ್, ದೇವ್ರ ಪೂಜೆ ಆಗ್ಯದ್ರಿ. ಇವಾಗ ಈಗ ಅಡುಗೆ ಕೆಲಸ ಮಾಡಬೇಕು. ಏ ಹೇಳ್ರಿ, ಓ ಪಿಲ್ಲು ಎದ್ದಿದ್ದೀನಿ. ಗಡಬಡ್ನ್ಯಾಗ ಡಬ್ಬ ಕಟ್ಲೆ ಪಲ್ಯ ಮಾಡ್ಬೇಕಿಲ್ರಿ, ಸಾಂಬಾರ್ ಆಗ್ಯದ ನೋಡ್ರಿ. ಈಗ ಅವ್ರ ಫೋನ್ ಹಚ್ಚಿದಿಲ್ಲ ಅಂದ್ರೆ ಪಟ್ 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 ಕೆಲಸ ಆಗ್ತೈತೆ. ಆಲ್ರೆಡಿ ಎಂಟು ಒಂದು ಗಂಟೆದಾಗ ಎಲ್ಲ ಆಗ್ಬೇಕು ಈಗ ನಂಗೆ ಪಟ್ ಪಟ. ಏ ಆಮೇಲೆ ಹೆಲ್ಪ್ ಮಾಡ್ಯಾಡ್ರಿ. ಹಾಂ, ಹೇಳ ನೋಡ, ಅಲ್ಲಿ ಹ್ಯಾಂಗ ಹಾಸ್ ಗಂಟವ. ಹಾಂ, ಹಿಂಗೆ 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 ನೋಡಿ, ಪಲ್ಯ ನೋಡು.
ಯಾರಿಗದ ಅದು?
ಕತ್ತಿ ಹಿಡ್ಕೊಂಡು ಆಡ್ತಾರೆ ರೀ. ಫ್ರೆಂಡ್ಸ್ ತಯಾರಾಗ್ಯಾರ ನೋಡ್ರಿ ಇಬ್ರು, ಮೈ ತಗೊಂಡಾರ. ಹಾಯ್ ಫ್ರೆಂಡ್ಸ್ ಅಂತ. Good morning Viju, good morning. ಪೂಜೆ ನೆನಪಾರ್ದ್ರೆ ಹ್ಯಾಂಗೆ ಪಿಲ್ಲು? ಏನು ಮಾಡಲ್ರಿ ಫ್ರೆಂಡ್ಸ್, ಎಲ್ಲಿದಲ್ಲ ಇಟ್ಟು ಹೋಗ್ತಿದ್ದಾರೆ ಕೆಲ್ಸಕ್ಕೆ ಹೋಗೋಳಾಗ ಆಗ. Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲಿ ಸ್ಕಿಪ್ ಮಾಡಾರ್ದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಟೈಮ್ ಇವಾಗ ಆರೂವರೆ, ಆರು ಗಂಟೆ ಆಗಿತ್ತೇನು ರೀ. ಅವಾಗ ಎದ್ದೀನಿ ರೀ ಜಲ್ದಿ. ಎದ್ದು ಕಸದ ಹೊಡ್ಲಿಕತ್ತೀನಿ ರೀ. ಇವತ್ತು ಶುಕ್ರವಾರ ಅಲ್ರಿ ಫ್ರೆಂಡ್ಸ, ಶುಕ್ರವಾರ ವ್ಲಾಗ್ ಅದ ರೀ ಇದು ಇವತ್ತಿಂದೆ. ಮುಂಜಾನೆ ಎದ್ದೆಲ್ಲ ಪಟ್ ಪಟ್ ಎಲ್ಲ ಕಸ ಹೊಡ್ಕೊಳಕತ್ತೀನಿ ರೀ. ಆರು ಗಂಟೆ ಆದ್ರೂ ನಂಗೆ ಕೆಲಸ ಏನು ಒಂದು ಸುಧಾರಿಸಂಗಿಲ್ಲ, ಅಷ್ಟು ಲೇಟ್ ಆಗಿಬಿಡ್ತದೆ. ಪಟ್ ಪಟ ಕೆಲಸ ಮಾಡ್ಕೊಂಡ್ರೆ ಕೆಲಸ ಮಾಡತ್ತಿದ್ರಿ. ಈ ಕಡೆ ಚಳಿ ಹೊಡ್ಲಿತ್ತಿದ, ಒಂದು ಸ್ವಲ್ಪ ಎಣ್ಣೆ ಕಲರ್ ಹಾಕಿ ಚಳಿ ಹೊಡ್ಲಿಕತ್ತಿದ್ ನೋಡಿರಿ ಫ್ರೆಂಡ್ಸ್. ಅಲ್ಲಿ ಅಂದ್ರೆ ಬೆಳಕು ಹರಿದೇ ಬಿಟ್ಟಿತ್ತು ಅಂದ್ರೂ ಕಸ ಹೊಡೆದು ಪರ್ಸಿ ಒರ್ಸತನ ಎಲ್ಲ ಲೇ ಹಿಂಗೆಲ್ಲ ಲೇಟ್ ಆಗಿಬಿಡ್ತದೆ ನೋಡಿರಿ ಫ್ರೆಂಡ್ಸ. ಆ ಕಡೆ ನೀರಿಗೆ ಇಟ್ಟಿದ್ರಿ, ನೀರಿಗಿಟ್ಟು ಈ ಕಡೆ ರಂಗೋಲಿ ಹಾಕ್ಬೇಕಂತ ಹೇಳ್ಸಿನಕ್ಕೆ ಎಲ್ಲ ತೆಗೆದಿಟ್ಟಿದ್ರಿ. ರಂಗೋಲಿ ಹಾಕ್ತೀನಿ ರೀ ಈಗ. ರಂಗೋಲಿ ಹಾಕಿದ್ನಂದ್ರೆ ಮುಂಜಾನೆ ಅಂದ್ರೆ ದೇವ್ರ ಪೂಜೆ ಮಾಡ್ಬೇಕು ನಂಗೆ ಒಂದು ಸ್ವಲ್ಪ ಸುಲಭ ಆಗ್ತದೆ ಆತದ ರೀ. ನಂಗೆ ಪೂಜೆ ಮಾಡ್ಲಿಕ್ಕೆ ಒಂದು ಗಂಟೆ ಹಿಡಿತದ. ಅದಕ್ಕಾಗಿನೇ ಆ ಕಡೆ ನೀರಿಗೆ ಇಟ್ಟೀನಿ ರೀ. ನೀರಿಗಿಟ್ಟು ನೀರಿಗಿಟ್ಟನಲ್ರಿ, ನೀರು ಕಾಯತನ ಕಸ ಹೊಡೆಯೋದು, ಪರ್ಸಿ ಒರೆಸ್ಕೋದು, ರಂಗೋಲಿ ಹಾಕೋದು, ಈ ಕಡೆ ಎಲ್ಲ ಚಳಿ ಹೊಡೋದು, ಇದೆಲ್ಲ ಮಾಡ್ಕೋತೀನಿ ನಾನು ಮುಂಜಾನೆ. ಅವ್ರೇನೋ ಮಕ್ಕೊಂಡಾರ ಹುಡುಗರು, ಏನೋ ಮಕ್ಕೊಂಡ್ರ. ಅವರು ಎಂಟು ಎಂಟುವರೆಗೆ ಹೇಳ್ತಾರೆ ಫ್ರೆಂಡ್ಸ. ಅದಕ್ಕಾಗಿನೇ ಇದ್ದಿದ್ರಾಗೆ ಅಡ್ಜಸ್ಟ್ ಮಾಡ್ಕೋಬೇಕಲ್ರಿ. ಅಲ್ಲಿ ಅದು ಸುತ್ತಮುತ್ತಿಂದ ಅಟ್ಟೆ ಪರ್ಸಿ ಒರೆಸ್ಕೋತೀನಿ ರೀ. ಅವ್ರದ್ದು ಮಕ್ಕೊಂಡೆ ಜಾಗ ಬಿಟ್ಟು ಸುತ್ತಮುತ್ತಿನ ಅಟ್ಟೆ ಪರ್ಸಿ ಒರೆಸ್ಕೊ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ನೋಡಿರಿ. ಕೆಲಸ ಮಾಡೋದು ಏನಂತಾರಪ್ಪ, ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ನೋಡಿರಿ. ಆಲ್ರೆಡಿ ಎಂಟು ಗಂಟೆಗೆ ಅದನ್ನ ದೇವ್ರ ಪೂಜೆ ಮಾಡೋದಾಗ ಎಂಟಾಗೆ ಟೈಮ್. ಈಗ ಪೂಜೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಊದೊಂದು ಖಲಾಸ್ ಆಗ್ಯಾವ ಅಂದ್ರೆ ಊದುಬತ್ತಿ ಖಲಾಸ್ ಆಗ್ಯಾವ ರೀ ಫ್ರೆಂಡ್ಸ. ನಂಗೆ ನೆನಪಿಲ್ಲ, ತಂದಿಲ್ಲ. ನೋಡ್ದೆ ಅಂತ ತರ್ತಿದ್ನ, ನಂಗೆ ನೆನಪಿಲ್ಲ, ನೋಡಿಲ್ಲ ನಾನು. ಓಕೆ ರೀ ಫ್ರೆಂಡ್ಸ, ದೇವ್ರ ಪೂಜೆ ಆಗ್ಯದ ರೀ. ಇವಾಗ ಈಗ ಅಡುಗೆ ಕೆಲಸ ಮಾಡಬೇಕು ಫ್ರೆಂಡ್ಸ್. ಚಪಾತಿ ಎಲ್ಲ ಮುಗಿಸ್ಕೊಂಡು ನೋಡ್ರಿ, ಚಪಾತಿ ಮಾಡೀನಿ. ಒಂದು ಐದು ಚಪಾತಿ ನೋಡ್ರಿ ಬರೀ ಅವ್ರು ಮೂರು ಮಂದಿ ಉಳ್ಳಕ ಡಬ್ಬ ಕಟ್ಕೊಳಕ. ನಮ್ಮ ಮುಂಜೆ ಮುಂಜಾನೆ ಕಿಚನ್ ನೋಡ್ರಿ ಹೆಂಗಿರ್ತದ, ಫುಲ್ ಈ ರೀತಿ ಇರ್ತದೆ ಮುಂಜೆ ಮುಂಜಾನೆ ಕಿಚನ. ಎಲ್ಲ ಏನು ಕ್ಲೀನ್ ಇರಲ್ಲ. ಈ ಕಡೆ ಪಲ್ಯ ಈಗ ರೀ, ಗಡಬಡ್ನ್ಯಾಗ ಡಬ್ಬ ಕಟ್ಲಕ್ಕೆ ಪಲ್ಯ ಮಾಡ್ಬೇಕಿಲ್ರಿ, ಸಾಂಬಾರು ಆಗ್ಯದ ನೋಡ್ರಿ. ಈಗ ಬ್ಯಾಳಿ ಮಾಡಿಬಿಟ್ಟಿದ್ರು ಅದಕ್ಕೆ ಆಲೂಗಡ್ಡೆ ಬ್ಯಾಳಿ ಗಡಬಡ್ನಾಗ ನೀರು ಹೆಚ್ಚಾಗ್ಬಿಟ್ಟವ. ಮುಂಜಾನೆ ಗಡಬಡ ಆದ್ರೆ ಹಿಂಗೆ ಆಗ್ಬಿಡ್ತದೆ ನೋಡ್ರಿ. ಈ ಕಡೆ ನೀರಿಗಿಟ್ಟು ಚಪಾತಿ ಮಾಡಿ, ಈ ಕಡೆ ನೀರಿಗಿಟ್ಟು ನೀರು ಮೈ ತೊಳಿಲಿಕ್ಕ. ಏ ಎದ್ದೇಳ್ರು, ನಂಗೆ ಒಂದು ಸ್ವಲ್ಪ ಲೇಟ್ ಆಯ್ತಂದ್ರೂ.
ಒಂದು ಜರ ಲೇಟ್ ಆಯ್ತು ಅಂದ್ರೂ ಹೆಂಗಾಗ್ಬಿಡ್ತದಂದ್ರಿ, ಒಂದು ಕೆಲಸ ಸುಧಾರಿಸಲ್ಲ ರೀ. ಯಾಕಂದ್ರೆ ಇವತ್ತು ಜಲ್ದಿ ಎದ್ದೀನಿ ರೀ. ಜಲ್ದಿ ಎದ್ರೂ ನಮ್ಮ ತಂಗಿದವ್ರು ಫೋನ್ ಹಚ್ಚಿದ್ರು, ಅದಕ್ಕಾಗಿ ನಾ ಲೇಟ್ ಆಯ್ತು. ಅವ್ರ ಜೊತೆ ಮಾತು ಹೇಳ್ಕೋತ ಕೆಲಸ ಮಾಡೋದೆ ಲೇಟ್ ಆಯಿತು. ಅವ್ರು ಫೋನ್ ಹಚ್ಚಿದ್ದಿಲ್ಲ ಅಂದ್ರೆ ಪಟ್ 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 ಕೆಲಸ ಆಗ್ತಿತ್ತು. ಆಲ್ರೆಡಿ ಎಂಟಾಗಿದ್ರು, ಒಂದು ಗಂಟೆದಾಗ ಎಲ್ಲ ಆಗ್ಬೇಕು ಈಗ ನಂಗೆ ಪಟ್ ಪಟ. ಏ ಹೇಳ್ರತಿ ಹೇಳ್ತಾರನ್ ಪಟ್ನೆ ಇನ್ನ ಮೊಕ್ಕೋತ್ರಿ ಹಾಸಿಗೆಗ. ಹಾಂ ಹೇಳಿ ನೋಡ, ನಂಗೆ ಲೇಟ್ ಆಗ್ತದ. ಇಲ್ಲೋ ವೀರು ಹೇಳ, ನಾನು ನೀರಿಗೆ ಇಟ್ಟಿದ್ನ, ನೀರು ಕಾಯಾಗ ನೀವು ನೀರು ಕಾಯ ಹಾಗೆ ಹಲ್ ತಿಕ್ಕೊಂಡು ಮೈ ತಿಕ್ಕೊಂಡು ನಡ್ರಿ. ಹ್ಞೂ ನೋಡಿ ಹ್ಯಾಂಗೆ ಮಾಡ್ತಾರ ನನ್ನ ಮುಂಜಾನೆ ಚೀರ್ ಗಂಟ್ಲಿ ಚೀರ್ಲಕ್ಕೆ ಹಚ್ತಾರ ನನ್ನ ಮುಂಜೆ ಮುಂಜಾನೆ. ಹೇಳಿ ನೋಡ ಪಿಲಿ ಪ್ರಾಜೆಕ್ಟ್ ವರ್ಕ್ ಮಾಡ್ಯಾಳ ನೋಡಮ್ಮಿ. ಪ್ರಾಜೆಕ್ಟ್ ವರ್ಕ್ ಹಿಂಗೆ ಮಾಡ್ಯಾವ ಪ್ರಾಜೆಕ್ಟ್ ವರ್ಕ್ ನಮ್ಮ ಪಿಲ್ಲೊಂದು. ಹೆಂಗೆ ಇರತ್ತೆ ಕಮೆಂಟ್ ಹಾಕ್ರಿ.
ನಮ್ಮ ಮಮ್ಮಿ ಬಿ ಹೆಲ್ಪ್ ಮಾಡ್ಯಾರ.
ನಮ್ಮ ಮಮ್ಮಿನೇ ಹೆಲ್ಪ್ ಮಾಡ್ಯಾಡ್ರಿ. ಹಾಂ ಹೇಳ, ಇದು ಸಾಲಿಗೆ ಹ್ಯಾಂಗೆ ಹಿಡ್ಕೊಂಡು ಹೋಯ್ತು ಏನು ಸುದ್ದಿಯೋ?
ಹೊಡ್ಕೊಂಡು ಹೋಗ್ತೇನೆ.
ಹಾಂ ಹೋಗಿ ಹೋಗು.
ಮಾಡ್ಲಾಗತ್ತದ.
ಕೊಡ್ತೀವಿ ಹಿಂಗೆ ಈಗ ದಿನ ಏ ಹಿಂದಕ್ಕೆ ಸರಿ ದಿನ ಅಲ್ಲಿ ತಿಕ್ಕೋತಾರ ರೀ, ಯಾಕಡೆ ಬೇಕು ಆ ಕಡೆ ತಿಕ್ಕೋತಾರ ನೋಡ್ರಿ. ಇದು ಹ್ಯಾಂಗೆ ತಿಕ್ಕೋಬೇಕಲ್ಲ, ಸ್ವಚ್ಛ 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 ತಿಕ್ಕೋಬೇಕಲ್ಲ. ಟೈಮ್ ಸಿಗಲ್ಲ ಇವ್ರಿಗೆ ಹಲ್ ತಿಕ್ಲಕ್ಕ. ಒಡ ಸೊಡ ಒಡ ಸೊಡ ತಿಕ್ಕೋತಾರ.
ನಾನ ತಕೋತ.
ಯಾಕ ಬೇಡ ಹೋಗೋ ನೀನು ತಕೋ, ಅಳಬೇಡ. ಜೋರ್ ತೊಳೆಯಲ್ಲ ಬಾ ನೋಡೋ ಹಲ್ಲಿ ಹ್ಯಾಂಗಾಗ್ಯಾವ ಹಾಸ್ಗಟ್ಟವ.
<laughs>
ಹಾಂ ಹಿಂಗೆ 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 ಈಗ ನೋಡಿ ಹ್ಯಾಂಗೆ ಬಳ್ಳ ಮಾಡ್ತೀನಿ ಹಲ್ಲಿಗೆ.
ಈಗೇನು?
ಹ್ಞೂ ಹೌದಿಲ್ಲ ವಿಜ್ಜು? ಮಮ್ಮಿ ಬೇಕಿಲ್ಲ ನನಗೆ? ಎದಕ್ಕೆ ಬೇಕು? ಹಲ್ ತಿಕ್ ಮೊದಲ ಅಂತ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಹಿಂಗ
ಈ ಕಡೆ ನೋಡು. ರಜನಿಗೆ ಹೋಗು, ಹಾಲು ತಕೋ.
ಹ್ಞೂ ತಿಕ್ಕೋ. ಇವ್ರಿಗೆ ಟೈಮ್ ಸಿಗಲ್ರಿ ನಮ್ಗೆ ನಿಮಗೆ ಹಲ್ ತಿಕ್ಕೊಳಕ್ಕೆ. ಅವ್ರವ್ರು ತಿಕ್ಕೋತಾರ, ಒಡ ಸೊಡ ಒಡ ಸೊಡ ತಿಕ್ಕೋತಾರ. ನೋಡಿ ಫ್ರೆಂಡ್ಸ, ಈಗ ಆಲು ಚಪಾತಿ ಆಲೂಗಡ್ಡೆ ಪಲ್ಯ ನೋಡ್ರಿ ಹಿಂಗೆ ಆಗ್ಯದ. ಕುದಿಸಿ ಕುದಿಸಿ ಇದಕ್ಕೆ ಹಿಂಗೆ ಗಟ್ಟಿ ಮಾಡಿದ್ ನೋಡ್ರಿ. ಗಟ್ಟಿ ಮಾಡಿದ್ದೆ ಹೆಂಗೆ ಆಗ್ಯದ ಅನ್ಸುತ್ತೆ. ಡಬ್ಬ ಕಟ್ತೀನಿ ರೀ ಪಾರ್ಗಳಿಗೆ, ಲೇಟ್ ಆಗ್ಬಿಡ್ಲತ್ತದ. ಒಂದಕ್ಕೆ ಒಂದು ಕಟ್ಲಿ.
ಹಾ, ಒಂದ್ ಕಟ್ಟು. ಇಲ್ಲ, ದೇಡ್ ಕಟ್ಟು.
ಹ್ಞೂ ಯಾಕ?
ಮಮ್ಮಿ.
ಹಾಂ ಹೇಳು.
ಅಜ್ಜಿ ಹಿಂಗೆ ಮಾಡ್ಬೇಕು.
ಹಾಂ ಹಾಂ ಓ ತಕೋ. ಬರೇ ಕಂಪ್ಲೇಂಟ್ ಕೊಡೋದೇ ಆಯ್ತು ಮಂದಿ ಮ್ಯಾಗ. ತಮ್ಮ ಕಂಪ್ಲೇಂಟ್ ಯಾರು ತಗೋಬೇಕು? ದೀಡ್ ಕಟ್ಲಿ ಚಪಾತಿ ನೋಡಿ, ಪಲ್ಯ ನೋಡು. ನೋಡ್ರಿ ಫ್ರೆಂಡ್ಸ್, ಸಳ ಸಳ ಸಗ ಆಲೂಗಡ್ಡೆ ಪಲ್ಯ ನಿನಗೆ.
ಯಾರಿಗದ ಅದು? ಯಾರಿಗದ? ಹಾಕಿನ ಥೋಡೆ. ನಾನು ದೇಡ್ ಚಪಾತಿ ಹಾಕಿದ, ಅರ್ಧ ಚಪಾತಿ ಏನ?
ಹ್ಞೂ ಗರಂ ಗರಂ ಇದು ಆಡ್ಲಿ ಆರಾಮ ಹಾಕ್ತಾ.
ಹ್ಞೂ.
ಇಜ್ಜಿಗೆ
ಏ ವಿರಾಜ್, ಸರಿ, ನೀ ಹಾಲು ತಗೊಂಬ ಹೋಗು.
ಎಪ್ಪಸ್ರಿ ಹಲ್ತಿಕೊಂಡಿದ್ದೇನೆ. ಹ್ಞೂ, ಇಷ್ಟು ಇವನಿಗೆ ಕಟ್ಟಿ ಬಿಡ್ತಾ ಪಟ್ ಪಟ. ಊಟ ತೆಗ್ದೆ ನನಗೆ.
ಇದು ಅರ್ಧ ಫೋಟೋ.
ನಿನ್ನ ಡಬ್ಬ ಎಲ್ಲದು ಕಟ್ ಮಾಡು. ಹ್ಞೂ, ಡಬ್ಬ ಐತ್ರಿ, ಪ್ಯಾಕಿಂಗ್ ಐತಿ. ಇಬ್ರು ಡಬ್ಬ ಆಗ ನೀರಿನ ಬಾಟ್ಲಿ, ಮೂರು ಮಂದಿ ಒಂದೊಂದು ನೀರಿನ ಬಾಟ್ಲಿ. ಇದು ವಿರಾಜ್ ನಿನಗೂ. ಹ್ಞೂ,
ಅದು ನಂಗ.
ಹೆಚ್ಚಿನ ನಾಟಕ ಮಾಡಬೇಡ ಸುಮ್ಮನೆ ಮುಂಜ ಮುಂಜಾನೆ. ಈಗ ರೀ ನಿನ್ನ ಡಬ್ಬ.
ಯಾರಿಗ?
ನಿಂದು. ನೋಡ್ರಿ, ಮೈ ತೊಳಿತೀನಿ ರೀ, ಡಬ್ಬ ಕಟ್ಟಿನಿ ಇವ್ರಿ, ಮೈ ತೊಳಿತೀನಿ, ಲೇಟ್ ಆಗ್ಲಕತ್ತದ ನೋಡ್ರಿ. ನೀರು ಕಾಯ್ದಾವ ನೋಡ್ರಿ. ಒಮ್ಮೊಮ್ಮೆ ಡಬ್ಬ ಮೇಲೆ ನೆನಪಾಗಿ ಹೋಗ್ತಾರ.
ಡಬ್ಬಾ ಪ್ಯಾಕಿಂಗ್.
ಹಾಂ, ಪ್ಯಾಕಿಂಗ್ ಐತೆ ನೋಡ್ರಿ. ಮೈ ತೊಳಿತೀನಿ ನೋಡ್ರಿ, ಲೇಟ್ ಆಗ್ಲತ್ತದ ನೋಡ್ರಿ, ಪಟ್ ಪಟ್ ಪಟ್.
ಕಟ್ ಮಾಡಲ.
ಕ ಏನದು ಕೈಯಾಗ ವಿಜ್ಜು?
ಕತ್ರಿ.
ಹಾಂ, ಕತ್ರಿ ಹಿಡ್ಕೊಂಡು ಆಡ್ತಾರೆ ಯಾರೇ? ಫ್ರೆಂಡ್ಸ್ ತಯಾರಾಗ್ಯಾರ ನೋಡ್ರಿ ಇಬ್ರಿಗೂ, ಮೈ ತೊಕೊಂಡಾರ. ಹಾಯ್ ಫ್ರೆಂಡ್ಸ್ ಅನ್ರಿ, ಗುಡ್ ಮಾರ್ನಿಂಗ್ ಹೇಳಿ ವಿಜ್ಜು, ಗುಡ್ ಮಾರ್ನಿಂಗ್ ಹೇಳಿ.
ಆಯ್ ಪೇಜ್. ತೇರ್ ಮಾಡಿಲ್ಲ.
ಜೈ ಶ್ರೀರಾಮನ.
ಏ, ತೇರ್ ಮಾಡಿಲ್ಲ.
ಜೈ ಜಿ ಪಶಮ ಮಾಡ್ರಿ. ಆಗ್ಯದಿಲ್ಲ ಊಟ ಮಾಡತ್ತೀರಿ. ಜೈ ಜಿ ಪಶಮ ಮಾಡ್ರಿ ಮೊದ್ಲು ಹೋರು. ಜೈ ಜಿ ಪಶಮ ಮಾಡಿ. ಚಂದ ಚಂದ. ಹಾಂ, ವಿಜ್ಜು ಬಾರೋ. ನೋಡ್ರಿ ಎಲ್ಲಿದಲ್ಲಿ ಅವರಿ ಫ್ರೆಂಡ್ಸ, ಇನ್ನ ಕೆಲಸ ಭಾಳವ. ಬಾ ವಿಜ್ಜು, ಜೈ ಜಿ ಪಪ್ಪ ಶಮ ಮಾಡು. ಮಮ್ಮಿಗೆ ಯಾರು ಕಾಲು ಬೀಳ್ಬೇಕು? ಸಾವ್ಕಾಸ ಸಾವ್ಕಾಸ, ಒಬ್ಬೊಬ್ರು ಒಬ್ಬೊಬ್ರು. ಹ್ಞೂ, ಮೇಕಪ್ ಹಾಳಾಯ್ತೇನು? ಊಟ ಮಾಡ್ತೀರಿ ಈಗ? ಹಾಂ, ಬರ್ರಿ. ಈಗ ಉಳ್ಳು ಕೊಡ್ತೀನಿ ರೀ ಫ್ರೆಂಡ್ಸ್, ಲೇಟ್ ಆಗ್ಯದ. ನಮ್ಮ ಕುಂದ್ರಿ, ಕುಡ್ತಾ ಕುಂದ್ರನಾ, ಕುಂದ್ರಿ ಕುಂದ್ರಿ. ಹಾಂ ಹಾಂ, ಗಂಗಾಳ ಇದು ನಮ್ಮ ವಿಜ್ಜಿ ತಿಳ್ತಾ ವಿಜ್ಜಿದು ಫೇವ್ರೇಟ್ ಗಂಗಾಳ, ಹೌದಿಲ್ಲ?
ಮಮ್ಮಿ.
ಹ್ಞೂ, ಕುಂದ್ರಿ, ದಮ್ ಕೊಡ್ತೀನಿ.
ಮಮ್ಮಿ,
ಹಾಂ, ರೊಟ್ಟಿ ಎಲ್ಲ ಬಿಡು. ಈಗ ಇವ್ರಿಗೆ ಉಳ್ಳು ಕೊಟ್ಟಿ ನೋಡ್ರಿ, ಮೈ ಮ್ಯಾಗೆಲ್ಲ ಚಲ್ಕೋತಾರತ್ತ ಅವ್ರಿಗೆ ಹಾಸಿನಿ. ಉಂಡ್ರಿ ಉಂಡ್ರಿ. ಹಾಂ ಹಾಂ, ಇವ್ರು ಉಳ್ಳು ಕೊಟ್ಟಿದೆ.
ಅದು ಮಾಡ್ರಿ. ಅಕ್ಕಗ್ ಬೇಕು.
ಈಕಿ ಈಗ ಮೈ ತೊಗೊಂಡು ಮೈ ತೊಕೊ ಪಿಲ್ ಊಟ ಎಪ್ಪಸ್ ಮಾಡ್ಬಿಟ್ಟು ಪಟ್ ಪಟ್ ಪಿಲ್ಲು. ಏನು ಪೂಜೆ ಮಾಡೋದಿತ್ತು? ಪೂಜೆ ನೆನ್ಪಾರ್ತು. ಈ ಕೂತ್ ಮಾಡಲ್ಲ ಪೂಜೆ ಮಾಡು, ಪೂಜೆ ಮಾಡು. ಪೂಜೆ ನೆನಪಾರ್ದ್ರೆ ಹೆಂಗೆ ಪಿಲ್ಲು?
ಓಂ ಶ್ರೀ ಸ್ವಾಮಿ ಶಂಕರಾಯ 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 ಶಂಕರೇ ಮನೋಹರಾಯ ಶಾಶ್ವತಾಯ ಗುರುವರಾಯ ಮಂಗಲಂ ಮಾತಾತ್ರಯ ಮಂಗಲ ರಾಜರಾಮ ಮಂಗಲಂ ರಾಮಕೃಷ್ಣ ಮಂಗಲ ಅಯ್ಯಪ್ಪ ಮಂಗಲಂ ಮಣಿಕಂಠ ಶಬರೀಶ ಮಂಗಲಂ ಶಾಸ್ತಾಯ ಮಂಗಲಂ ಮಂಗಲಂ ನಿತ್ಯ ಜಯ ಮಂಗಲ ಮಂಗಲಂ ಮಂಗಲಂ ನಿತ್ಯ ಶುಭ ಮಂಗಲಂ ಮಂಗಲಂ ನಿತ್ಯ ಜಯ ಮಂಗಲ ಮಂಗಲಂ ಮಂಗಲಂ ನಿತ್ಯ ಶುಭ ಮಂಗಲಂ.
ಇವತ್ತು ಉದ್ಬತ್ತಿ ಇಲ್ಲ, ಖಲಾಸ್ ಆಗ್ಯಾವ. ಆಯಿತು, ಪೂಜಾ ಕಂಪಲ್ಸರಿ ಪೂಜೆ ಮಾಡ್ತಾಳ್ರಿ. ಅವ್ರ ಪಪ್ಪನಾಗ ಇಕ್ಕಿನೂ ಮೈ ತೊಗೊಂಡೋಳ ಅಂದ್ರೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಲಾರ್ದೆ ಮುಂದಿನ ಕೆಲಸ ಮಾಡಲ್ರಿ. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾಳ್ರಿ ಮುಂಜಾನೆ ಕಂಪಲ್ಸರಿ. ತಯಾರಾಗಿ ನಿನಗೋಗ್ಬೇಕಿ ತಲೆ ಹಿಕ್ತೀನಿ ಈಗ. ಹಾಂ ಹ್ಞೂ ಹಾಂ ಹ್ಞೂ ನೀವು ಏನಾರು ಖಾಲಿ ಮಾಡ್ತೀರಿ ಮಾಡ್ರಿ, ಮೊದಲು ಊಟ ಮಾಡ್ರಿ ಇಬ್ರು ನೀವು.
ಸಾಂಬಾರ್ ಕಲಸ್.
ಲೇಟ್ ಆಗ್ಲತ್ತದ. ಹ್ಞೂ, ಇಜ್ಜಿ ಬಜ್ಜಿ
ಅನ್ನ ಮಾಡಿಲ್ಲ.
ಅನ್ನ ಮಾಡಲ್ಲ ನಾ ಕೊಡ್ತಾ ನೀವು.
ಚಪಾತಿ. ಅನ್ನ ರೊಟ್ಟಿ ನಮ್ಮ
ನೋಡ್ರಿ, ಅಲ್ಲಿ ಗರಂ ನೀರು ಕಾಸಿದ ನೋಡಿ, ಸುಟ್ಲಕತ್ತಾವ. ಗರಂ ನೀರು ಕಾಸಿದ ನೋಡ್ರಿ ಫ್ರೆಂಡ್ಸ. ಮುಂಜೆ ಮುಂಜಾನೆ ಕುಡಿಯೋದಾಗಿಲ್ಲ ನನಗೆ ಇವ್ರು ಗಡಬಡ್ನ್ಯಾಗ. ನಿಂಬಿಕೆ ಗರಂ ನೀರು ನೋಡ್ರಿ. ಹ್ಞೂ ಉಳ್ಳಕತ್ತಾರ ನೋಡ್ರಿ ಮೂರು ಮಂದಿ. ಪಿಲ್ಲು ತಲೆ ಇಕ್ಕಿದಕ್ಕಿಗೆ ಹಿಂಗೆ ಎರಡು ಜುಟ್ಟು ಹಾಕಿದ್ ನೋಡ್ರಿ. ಈಗ ಹತ್ತು ನಿಮಿಷ ಉಳ್ದ, ಬರೀ ಹತ್ತಿಲ್ಲ, ಹಾಂ ಇಪ್ಪತ್ತು ನಿಮಿಷ ಉಳ್ದದ. ಇಪ್ಪತ್ತು ನಿಮಿಷದಾಗ ಇವ್ರಿಗೆ ಕಳಿಸ್ಬೇಕ್ರಿ ಎಲ್ಲ ಮಾಡಿ. ಏನೂ ಮಾಡಲ್ಲ ರೀ ಫ್ರೆಂಡ್ಸ್, ಎಲ್ಲಿದೆಲ್ಲ ಇಟ್ಟು ಹೋಗ್ತಿದ್ದೆ ಕೆಲ್ಸಕ್ಕೆ ಹೋಗಳಾಗ. ಆಗ ಬಟ್ಟೆ ಹಿಂಗೆ ಅವ್ರು ನಿರ್ಮದವನ್ನ ಹಾಕೋದಾಗ ಇಲ್ಲಿಗೆ ಹಾಕ್ತೀನಿ, ನಿರ್ಮದ ಹಾಕ್ತೀನಿ ಇವಾಗೆಲ್ಲ ನಿರ್ಮದ ಹಾಕಿ ಹೋಗ್ತೀನಿ. ಮನೆ ಹಿಂಗೆ ಇರ್ತದೆ ನೋಡ್ರಿ. ನಾನು ಕೆಲ್ಸಕ್ಕೆ ಹೋಗಿ ಬರ್ತಾನೆ ಹಿಂಗೆ ಇರ್ತದೆ. ಬಂದ್ಮ್ಯಾಗೆ ಎಲ್ಲ ಕ್ಲೀನ್ ಎಲ್ಲಿದಲ್ಲೇ ಬಿದ್ದಿರ್ತಾವೆ. ಈಗ ಈಗ ನಾ ಇವ್ರಿಗೆ ಹತ್ತು ನಿಮಿಷ, ಈಗ ಇಪ್ಪತ್ತು ನಿಮಿಷದಾಗ ಇವ್ರಿಗೆ ಕಳಿಸ್ಬೇಕು. ಈಗ ಇಪ್ಪತ್ತು ನಿಮಿಷದಾಗ ಇವ್ರಿಗೆ ಕಳಿಸ್ಬೇಕು ರೀ. ಇವ್ರಿಗೆ ಕಳ್ಸಿ ನಾನು ಅವ್ರ ಜೊತೆ ಹಿಂಗೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ. ಅದಕ್ಕೆ ಅವ್ರು ಉಣತನ ಎಷ್ಟು ಬಿಸಿ ನೀರು ಕುಡಿತೀನಿ ನಾ ಭೀ. ನಾನು ತಲೆ ಹಿಕ್ಕೊಂಡಿದ್ದು ನೋಡ್ರಿ ಅವಡ ಸೋಡ. ಭಾಳ ಅಂದ್ರೆ ಭಾಳ ಗಡಬಡ ಆಗ್ತದೆ ನಂಗೆ ಮುಂಜಾನೆ. ನಮ್ಮ ತಂಗಿದು ಫೋನ್ ಹಚ್ಚಿವ್ರಿ, ಅದಕ್ಕಾಗಿನೇ ನಂಗೆ ಲೇಟ್ ಐತಿಲ್ಲ. ಅಂದ್ರೆ ಕೆಲಸ ಪೂರಾ ಕೆಲಸ ಮಾಡಿ ಹೋಗ್ತಿದ್ರು ಅಂದ್ರೆ ಕಿಚನ, ಅಡುಗೆ, ಬಟ್ಟೆ, ಬಾಂಡೆ ಮತ್ತು ಪರ್ಸಿ ಒರ್ಸಿ ಎಲ್ಲ ಮಾಡಿನೇ ಅಂದ್ರೆ ಜಲ್ದಿ ಆಗ್ತೀನಲ್ರಿ. ಒಂಬತ್ತರಡಿಗೆ ಎಲ್ಲ ಮಾಡಿ ಇವ್ರಿಗೆ ಕಳಿಸಿ ನಾವೇ ಕೆಲ್ಸಕ್ಕೆ ಹೋಗ್ತಿದ್ದ. ಇವತ್ತು ಅವ್ರ ಜೊತೆ ಮಾತು ಹೇಳ್ಕೊತ ನನಗೆ ಒಂದು ಒಂದು ಕೆಲಸ ಆಗಿಲ್ಲ ನೋಡ್ರಿ. ಕೆಲ್ಲಿದೆಲ್ಲ ಇಟ್ಟು ಹೊಂಟಿದ್ದೆ, ಇಲ್ಲಾಂದ್ರೆ ಎಲ್ಲ ಮಾಡಿನೇ ಹೋಗ್ತೀನಿ. ಕೆಲಸ ಹೋಗಿ ಬಂದ್ಮ್ಯಾಗ ಕೆಲಸ ಮಾಡಕ್ಕೆ ಬೇಸರ ಬರ್ತದೆ. ಅಲ್ಲಿ ಕೆಲ್ಸಕ್ಕೆ ಹೋಗಿ ಬಂದು ನಡ್ಕೋತ ನಡ್ಕೋತ ಬರ್ತೀನಲ್ರಿ. ಅಲ್ಲಿ ಬಂದ್ಮ್ಯಾಗ ಹೈರಾಣ ಆಗಿರ್ತದೆ. ಮತ್ತು ಇಲ್ಲಿ ಮನ್ಯಾಗ ಬಟ್ಟೆ ಬಂಡೆ ಮಾಡ್ಬೇಕು, ಕೆಲಸ ಮಾಡ್ಕೊಂಡು ಹೈರಾಣ ಒಲ್ಲ ಅನ್ನಿಸ್ತದ. ಅದಕ್ಕೆ ಈಗ ಹೋಗಳಿಗೆ ಎಲ್ಲ ಮಾಡಿ ಹೋಗ್ತೀನಿ. ಬಟ್ ಇವತ್ತು ಲೇಟ್ ಆಯ್ತು ನೋಡ್ರಿ. ಹ್ಞೂ ಏನು ನಡ್ದ ಉಂಡ್ರಿ ಪಟ್ಪಟ್ಟ, ಲೇಟ್ ಆಲತ್ತ ಸಾಲಿಗೆ. ಪಾಪ ಅವಕ್ಕೂ ಗಡಬಡ ಆಗ್ತದ್ರಿ ಪಾರ್ಕೊಳಿವಿ.
ಮಮ್ಮಿ ಸಾಂಬಾರ್ ಖಲಾಸ್ ಆಯ್ತು.
ಪಟ್ಟಿದ್ ನೋಡ್ರಿ ಫ್ರೆಂಡ್ಸ್, ಇವ್ರಿಗೆ ಇಲ್ಲಿ ಕುಂದ್ರಸ್ತೀನಿ. ರಿಕ್ಷಾ ಬರ್ತದ್ರಿ, ಒಂಬತ್ತುವರೆಗೆ ಬರ್ತದೆ ರಿಕ್ಷಾ. ಈಗ ನಂಗೆ ಅಲ್ಲಿ ಹೋಗ್ಲಿಕ್ಕೆ ಒಂಬತ್ತುವರೆ ಆಗ್ತದ. ಬರ್ರಿ ಅಕ್ಕ, ಇಲ್ಲೇ ಕುಂದ್ರ, ರಿಕ್ಷಾ ಬರ್ತದೆ, ಆ ಕಡೆ ಹೋಗ್ಬೇಡ್ರಿ. ಹಾಂ ಹೋಲಿ, ಆ ಕಡೆ ಹೋಗ್ಬೇಡ್ರಿ, ಇಲ್ಲೇ ಕುಂದ್ರಿ. ನೀವು ಆ ಕಡೆ ಹೋಗ್ಬೇಡ್ರಿ, ಇಬ್ರು ಇಲ್ಲೇ ಕುಂದ್ರಿ. ಹಾಂ
ठहरो बोलते वहाँ ठहरो तो
ತೂಪ ಅಂತ ಸಜಾತೆ ಕಾ ಜಾ ನೀವ್ರ ಕಡೆ ಅಲ್ಲೇ ಕುಂದ್ರಿ ಹೊಲ ಲೇ ಕುಪ್ಪಲಿನ ಹೋಲಿ ನಂಗೆ ಲೇಟ್ ಅಲ್ಲತ್ತದ.
हाँ उधर
ಹೋತ ಬಾಯ್. ಹೋರಿ ಹೋರಿ.
ಅದಕ್ಕೆ
ಡಬ್ಬ ಪಿಸ್ವಿ ತೋರಿ, ಯಾರ್ಯಾರ ನೋಡಿ ಡಬ್ಬ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ನಾನು ಕೆಲ್ಸಕ್ಕೆ ಹೋಗ್ಬೇಕು. ಮತ್ತೆ ಸಿಗವ್ರಿ ಮುಂದಿನ ಬ್ಲಾಗ್ಗಳಾಗ ಸಿಗ್ತೀನಿ ರೀ. ಇದು ಬ್ಲಾಗ್ ಇಲ್ಲಿ ಏನು ಮಾಡ್ತೀನಿ ರೀ ಫ್ರೆಂಡ್ಸ, ಬಾಯ್ ರೀ. ನೀ ಅಲ್ಲೇ ಕುಂದ್ರ. ಹಾಂ, ನೀವು ಹಾಕೊಂಡ್ ಬಾಯ್ ರೀ ಫ್ರೆಂಡ್ಸ್.